ನನ್ನ ಹೆಸರು ಕೆ.ಜೆ. ಜಯಲಕ್ಷ್ಮಿ ನಾಯಕ್ ಅಂತ. ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ ಮಹಿಳಾ ಕಾಂಗ್ರೆಸ್ಸಲ್ಲಿ. ಈಗ ಸಿಂಡಿಕೇಟ್ ಮೆಂಬರು ಬಳ್ಳಾರಿ ವಿಶ್ವವಿದ್ಯಾಲಯದಲ್ಲಿ. ನಾನು ಹಿಂದೆ ಕಾಂಗ್ರೆಸ್ಸಲ್ಲಿ ಭಾಳಷ್ಟು ಹೋರಾಟಗಳನ್ನು ರೂಪಿಸಿ, ಎಲ್ಲ ರಾಜ್ಯದ ಸುತ್ತ ಪ್ರವಾಸ ಮಾಡಿ, ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬರಲಿ ಅಧಿಕಾರಕ್ಕೆ ಅಂತ ಭಾಳಷ್ಟು ಶ್ರಮವಹಿಸಿ ಕೆಲಸ ಮಾಡಿದ್ದೀನಿ. ನಾನು ಒಬ್ಬ ವಿದ್ಯಾವಂತೆ, ನಾನು ಒಬ್ಬ ಲಾ ಗ್ರ್ಯಾಜುಯೇಟ್. ನಾನು ನನ್ನ ಕಾನ್ಸ್ಟಿಟ್ಯೂನ್ಸಿ, ನನ್ನ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಒಬ್ಬ ಬುಡಕಟ್ಟು ಸಮಾಜದ ಹೆಣ್ಣುಮಗಳು ನಾನು. ನನ್ನ ಕಣ್ಮುಂದೆ ನೂರಾರು ಜನ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಗರ್ಭಿಣಿ ಸ್ತ್ರೀಯರಿಗೆ ತೊಂದರೆ ಆಗ್ತಾ ಇದೆ. ಅಲ್ಲಿ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಬ್ಬ ಡಾಕ್ಟ್ರು ಇಲ್ಲ. ಅಲ್ಲಿ ಯಾವುದೇ ಒಂದು ಆಡಳಿತದ ವ್ಯವಸ್ಥೆ ಇಲ್ಲ ಅಲ್ಲಿ ಸರಿಯಾಗಿ. ಆ ಒಬ್ಬ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ. ನಾನು ಒಬ್ಬ ಹೆಣ್ಣು ಮಗಳಾಗಿ ಹೆಣ್ಣು ಮಕ್ಕಳ ಪರವಾಗಿ ಧ್ವನಿ ಮಾಡಿದ್ದಕ್ಕೆ ಅದು ನನ್ನ ಫೇಸ್ಬುಕ್ ವಾಲಲ್ಲಿ ಏನಂತ ನಾನು ಕೇಳಿದ್ದೆ ಅಂತಂದರೆ, ಯಾಕಂದರೆ ಸಾಹೇಬರು 7 ಸಲ ಗೆದ್ದಿರುವಂಥ MLA ಸಾಹೇಬರು, MY Gopalakrishna ಸಾಹೇಬರು, ಯಾರಾದರೂ ಮನೆ ಹತ್ರ ಹೋದರೆ ಸರಿಯಾಗಿ ಅವ್ರನ್ನ ಮಾತಾಡ್ಸೋದಿಲ್ಲ. ಅವರ ಲ್ಯಾಂಗ್ವೇಜ್ ನೀವು ಕೇಳಿದರೆ ಭಾಳಷ್ಟು ನೋವಾಗುತ್ತೆ. ಹಾಗಾಗಿ ಅವ್ರ ಮುಂದೆ ಹೋಗಿ ನಾನು ನಿಂತ್ಕೊಂಡು ಬೇಡ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು ಬರೋಕ್ಕೆ ನನಗೆ, ನಾವು ಆಗಲೇ ಭಾಳಷ್ಟು ವರ್ಷಗಳಿಂದ ನೋಡಿದ್ದೀವಿ. ಯಾಕಂದರೆ ಅವರೇ ಹೇಳಿದ್ದಾರೆ, ಈ 30 ವರ್ಷಗಳಲ್ಲಿ ನಾನು ಬುದ್ಧಿ ಬಂದಾಗಿಂದ ಅವರ ವರ್ತನೆಗಳು ಹೇಗಿದ್ದಾವೆ ಅಂತ ನಾನು ನೋಡಿದ್ದೀನಿ ಕಣ್ಣಾರೆ. ಆ ಕಾರಣಕ್ಕೋಸ್ಕರ ನಾನು ನನ್ನ ಫೇಸ್ಬುಕ್ ವಾಲಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ನನಗೆ, ನಾನು ನನ್ನ ಸರ್ಕಾರದ ಗಮನ ಸೆಳೀಲಿಕ್ಕೋಸ್ಕರ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನ ಸೆಳೀಲಿಕ್ಕೋಸ್ಕರ ನಾನು ಬರ್ಕೊಂಡಿದ್ದೆ. ನಮ್ಮೂರಲ್ಲಿ ಡಾಕ್ಟ್ರ್ ಇಲ್ಲ, ಹೆರಿಗೆ ಡಾಕ್ಟ್ರುಗಳಿಲ್ಲ. ನಮ್ಮೂರು ಗರ್ಭಿಣಿ ಹೆಣ್ಮಕ್ಳಿಗೆ, ನಮ್ಮ ತಾಲೂಕಿನ ಗರ್ಭಿಣಿ ಹೆಣ್ಮಕ್ಳಿಗೆ ನೋವಾಗ್ತಾ ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದರೆ ಅಲ್ಲಿ ಕೇಳೋರು ದಿಕ್ಕಿಲ್ಲ ಅಂತಂದು ನಾನು ಫೇಸ್ಬುಕ್ಕಲ್ಲಿ ಏನು ಬರ್ಕೊಂಡಿದ್ದೀನಿ ಅಂತಂದರೆ, ಹೆರಿಗೆ ಡಾಕ್ಟರ್ನ ಹಾಕ್ಸಿ, ನೀವು 7 ಸಲ ಶಾಸಕರಾಗಿದ್ದೀರಿ. ನಾನೇನು ಅವರು ತೇಜೋವಧೆ ಮಾಡ್ಬೇಕನ್ನೋ ಉದ್ದೇಶ ಇರಲಿಲ್ಲ ನನಗೆ. ನಿಮಗೇನ ಮಕ್ಕಳು ಅಂದರೆ ಆಡು ಭಾಷೆಯಲ್ಲಿ ಏನು ಹೇಳ್ತಾರೆ, ಮಕ್ಕಳಿದ್ದಿದ್ರೆ ಗೊತ್ತಾಗ್ತಿತ್ತು, ಅಂದರೆ ಮೀನ್ಸ್ ಒಬ್ಬ ಹೆಣ್ಮಗಳು ಇದ್ದಿದ್ರೆ ನಿಮ್ಮ ಮನೆಯಲ್ಲಿ ಗೊತ್ತಾಗ್ತಿತ್ತು ಅಂತ ನಾನು ಮಾತಾಡಿದ್ದು ನಿಜ. ನಾನು ಅವ್ರ ವೈಯಕ್ತಿಕ ನಿಂದನೆ ಮಾಡಬೇಕಂತಾಗಲಿ ಅಥವಾ ಅವ್ರಿಗೆ ತೇಜೋವಧೆ ಮಾಡಬೇಕಂತಾಗಲಿ ನನ್ನ ಉದ್ದೇಶ ಇರಲಿಲ್ಲ. ನಾನಿಷ್ಟೇ ಮಹಿಳೆ ಪರವಾಗಿ, ಜನಪರವಾಗಿ ಒಂದು ಪ್ರಶ್ನೆ ಮಾಡಿದೆ ನಾನು. ಅದು ನಾನು ಒಬ್ಬ ಬುಡಕಟ್ಟು ಸಮುದಾಯದ ಹೆಣ್ಣುಮಗಳಾಗಿ ನಾನು ದಿನ ಕಷ್ಟಗಳು, ಅವರ ಹೆಣ್ಮಕ್ಳ ಕಷ್ಟಗಳನ್ನ ನೋಡ್ತಾ ಕಣ್ಣು ತುಂಬ ನೋಡಿ ನಾನು ನೋವಾಗಿ ನಾನು ಕೇಳಿದೆ. ಆ ಒಂದು ನೋವನ್ನು ಕೇಳಿದ್ದಕ್ಕೆ ಇವರು KPCCಗೆ ನನ್ನ ವಿರುದ್ಧ ಅಷ್ಟೂ ಜನ ಹೋಗ್ಬಿಟ್ಟು ನನ್ನನ್ನು ಒಬ್ಬ ರಾಜ್ಯಾಧ್ಯಕ್ಷರಾಗಿ ಇರುವಂಥ ಆಯಮ್ಮ ವಿದ್ಯಾವಂತಿನ ಅಥವಾ ಆಯಮ್ಮ ಏನು ಓದಿದಾಳಂತ ನನಗೆ ಗೊತ್ತಿಲ್ಲ, ಸೌಮ್ಯರೆಡ್ಡಿ ಮೇಡಮ್ ಮಾತ್ರ ನನ್ನನ್ನು ಮೆಂಟಲ್ ಕೇಸು ಅಂತ ಅನ್ಸಿದ್ದಾರೆ. ನನಗೆ ಸರ್ಟಿಫಿಕೇಟ್ ಮೆಂಟಲ್, ನಾನು ಮೆಂಟಲ್ ಹೌದು ಅಲ್ಲ ಅಂತ ಸರ್ಟಿಫಿಕೇಟ್ ಮಾಡಬೇಕಾದವರು ಡಾಕ್ಟ್ರು, ಸೌಮ್ಯರೆಡ್ಡಿ ಅವರು ಡಾಕ್ಟ್ರು ಹೌದಲ್ಲ ಗೊತ್ತಿಲ್ಲ, ಮತ್ತು ಅವ್ರಿಗೆ ಯಾವ ರೈಟ್ಸು ಇಲ್ಲ ನನ್ನನ್ನು ಮೆಂಟಲ್ ಕೇಸ್ ಅನ್ಲಿಕ್ಕೆ. ನನಗೆ ತುಂಬ ನೋವಾಗಿದೆ. ಯಾಕಂದರೆ ಒಬ್ಬ ಬುಡಕಟ್ಟು ಸಮಾಜದಲ್ಲಿ ರಾಜಕೀಯವಾಗಿ ಮಹಿಳೆಯರು ಮುಂದೆ ಬರೋದೇ ಕಷ್ಟ. ಅಂಥದ್ರಲ್ಲಿ ನಾನು ನನ್ನ ವೈಯಕ್ತಿಕ ಜೀವನನ ತೊರೆದು ನಾನು ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನನ್ನ ಸಮುದಾಯ ಇಲ್ಲಿ ಗುಡ್ಡಗಾಡು ಜನದಲ್ಲಿ ಭಾಳಷ್ಟು ಕಷ್ಟಪಡ್ತಾ ಇದೆ, ಅವರಿಗೆ ನನ್ನ ಕೈಲಾದಷ್ಟು ನಾನು ಸೇವೆ ಮಾಡೋಣ ಅಂತ ನಾನು ಬಂದಿರೋಳು. ನನ್ನನ್ನು ಒಬ್ಬ ಸಾಮಾಜಿಕ ಹೋರಾಟಗಾರ್ತಿನ ಅವ್ರದೇ ಪಕ್ಷದಲ್ಲಿ ನಾನು ನಿರಂತರವಾಗಿ 24 ಅವರ್ಸ್ ಕೆಲಸ ಮಾಡ್ತಿರುವಂಥ ಹೆಣ್ಮಗಳು ನಾನು. ನನ್ನಂಥ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತಳನ್ನ ಅವರು ಅಷ್ಟು ಅವಹೇಳನ ಮಾಡ್ತಾರೆ ಅಂತಂದರೆ, ನಾನು ಸಹ ಒಬ್ಬ ಕಾನೂನು ಪದವೀಧರೆ.
ನಾನು ನನ್ನ ಈಗ ನನಗೆ ನೋವಾಗಿದೆ, ಎಲ್ಲ ಮೀಡಿಯಾದಲ್ಲೂ ಬಂದಿದೆ. ನನ್ನ ತಾಲೂಕಲ್ಲಿ, ಈ ಸಮಾಜದಲ್ಲಿ ನಾನು ಹೆಂಗೆ ತಲೆ ಎತ್ಕೊಂಡು ಓಡಾಡಬೇಕು?
ಇವಾಗ ಸುಮಾ ಮೇಡಮ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಸೌಮ್ಯ ರೆಡ್ಡಿ ಅವರ ವಿರುದ್ಧ ನಾನು ನಮ್ಮ ವರಿಷ್ಠರ ಗಮನಕ್ಕೆ ದೂರು ಕೊಡ್ತೀನಿ, ಜೊತೆಗೆ ಕಾನೂನು ಕ್ರಮನೂ ಸಹ ತಗೋತೀನಿ. ನಾನು ಕಾನೂನು ಪ್ರಕಾರ ನನ್ನನ್ನು ಅನ್ಲಿಕ್ಕೆ ಆಯಮ್ಮಂಗೆ ಯಾವ ರೈಟ್ಸು ಇಲ್ಲ. ಆಯಮ್ಮ ಕರೆದು ಕೇಳ್ಬೋದಾಗಿತ್ತು ಅಥವಾ ಯಾವುದಾದ್ರು ಒಂದು ನೋಟಿಸ್ ಕೊಡ್ಬೋದಾಗಿತ್ತು, ಅವರ ನಮ್ಮ ಪಕ್ಷದ ವ್ಯಾಪ್ತಿ ಒಳಗಡೆ ಮಾತಾಡಿಸ್ಬೋದಾಗಿತ್ತು. ಸಾರ್ವಜನಿಕವಾಗಿ ನನ್ನನ್ನು ನಿಂದಿಸ್ಲಿಕ್ಕೆ ನೂರಾರು ಜನ ಹೋಗಿದ್ದಾರೆ, ಶಾಸಕರ ಬೆಂಬಲಿಗರು. ಅಂಥವ್ರ ಮಧ್ಯೆ ನನ್ನನ್ನು ಅವಹೇಳನಕಾರಿಯಾಗಿ ಮಾತಾಡಿರೋದು ನಂಗೆ ನೋವಾಗಿದೆ, ನನ್ಗೆ ಅವಮಾನ ಆಗಿದೆ, ನಂಗೆ ತುಂಬ ದುಃಖ ಆಗಿದೆ. ನನಗೆ ಸಮಾಜದಲ್ಲಿ ನಾನೊಬ್ಬ ವಿದ್ಯಾವಂತ ಘನತೆ ಅಂತ ಕುಟುಂಬದಿಂದ ಬಂದಿರೋಳು, ನಮ್ಮ ತಂದೆ ತಾಯಿಗೂ ನನ್ನ ಬಂಧು ಬಳಗಕ್ಕೆ ಎಲ್ರಿಗೂ ನೋವಾಗಿದೆ. ಅದಕ್ಕೆ ನಾನು ಅವ್ರ ವಿರುದ್ಧ ನಾನು ಕಾನೂನು ಕ್ರಮ ತಗೊಳ್ತೀನಿ. ನಾನು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಬೇಕು ಅಂತಿದ್ದೀನಿ, ಮಾಡ್ತೀನಿ. ಯಾರ್ಯಾರು ಹೋಗಿದ್ರು, ಯಾರು ನನ್ನನ್ನು ಮೆಂಟಲ್ ಅಂತಂದು ಅನಿಸಿದ್ರು ಅವ್ರ ಬಾಯಲ್ಲಿ, ಯಾರು ನನ್ನನ್ನು ಚಪ್ಪಾಳೆ ಹೊಡೆದು ನಕ್ಕರು, ಅವ್ರ ಮೇಲೆಲ್ಲ ನಾನು ಸಹ ಕಾನೂನು ಕ್ರಮ ತಗೋತೀನಿ.
ಈ ಹಿಂದೆ ಮೊಳಕಾಲ್ಮೂರು ಪಟ್ಟಣದಲ್ಲಿ ಸಹ ಮಾಧ್ಯಮಗೋಷ್ಠಿ ನಡೆಸಿದ್ರು ನಿಮ್ಮ ಬಗ್ಗೆ ವಿರುದ್ಧವಾಗಿ.
ಹೌದು.
ಈಗ ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿರಿ?
ಅದ್ರ ಬಗ್ಗೆ ನಾನು ಕ್ರಮ ಕೈಗೊಂಡಿರಲಿಲ್ಲ. ಯಾಕಂದರೆ ಅವರೆಲ್ಲ ನನ್ನ ಪಕ್ಷದ ಸೀನಿಯರ್ಸು, ಅವ್ರ ಜೊತೆ ನಾನು ಮಾತಾಡೋಣ, ಅವ್ರಿಗೆ ನಾನು ಹೇಳೋಣ, ನಾನು ಅವ್ರಿಗೆ ವೈಯಕ್ತಿಕವಾಗಿ ತೇಜೋವಧೆ ಮಾಡಿಲ್ಲ ಶಾಸಕರಿಗೆ, ಅವ್ರ ಮೇಲೆ ನಂಗೆ ಅಪಾರವಾದ ಗೌರವ ಇದೆ. ನಾನೇನೋ ನಮ್ಮ ಹೆಣ್ಣುಮಕ್ಳು ನೋವು ನಾ ಹೇಳ್ಕೊಂಡಿದ್ದೆ ಅಷ್ಟೇ. ಗರ್ಭಿಣಿ ಸ್ತ್ರೀಯರಿಗೆ ಅನ್ಯಾಯ ಆಗ್ತಾ ಇದೆ, ಇಲ್ಲಿ ಡಾಕ್ಟ್ರುಗಳಿಲ್ಲ, ಸತ್ತೋಗ್ತಾ ಇದ್ದಾರೆ. ಇಲ್ಲಿಂದ ಬಳ್ಳಾರಿಗೆ ಹೋಗೋಷ್ಟರಲ್ಲಿ ಎಷ್ಟೋ ಜನ ಸತ್ತೋಗಿದ್ದಾರೆ, ಅಲ್ಲಿಂದ ಚಿತ್ರದುರ್ಗಕ್ಕೆ ಬರೋಷ್ಟರಲ್ಲಿ ಎಷ್ಟೋ ಜನ ಸತ್ತೋಗಿದ್ದಾರೆ. ಒಬ್ಬ ವಿದ್ಯಾವಂತ ಹೆಣ್ಣುಮಗಳಾಗಿ ನಾನು ಅವ್ರಿಗೆ ಕನ್ವಿನ್ಸ್ ಮಾಡೋಣ ಅಂತ ಹೇಳಿ ನಾನು ಸಮಾಧಾನ ಮಾಡ್ಕೊಂಡಿದ್ದೆ. ಆದರೆ ಇವರು ಹೋಗಿ ಅಲ್ಲಿ ನಮ್ಮ KPCC ಮುಂದೆ ನನ್ನನ್ನು ತುಂಬ ಅವಹೇಳನಕಾರಿಯಾಗಿ ನಾನು ಮಾತಾಡಿರೋದ್ರಿಂದ ಅವ್ರ ಮೇಲೂ ಸಹ ನಾನು ಕಾನೂನು ಕ್ರಮ ತಗೋತೀನಿ. ಯಾಕಂದರೆ ನಾನು ಇದು ಒಬ್ಬ ಹೆಣ್ಣುಮಗಳ ಮಾನ ಅಪಮಾನದ ಪ್ರಶ್ನೆ ಇದು. ನಾನೇನು ಬಿಟ್ಟು ಬಿದ್ದಿಲ್ಲ ಅವರಿಗೆ ಬಾಯಿ ಬಂದಂಗೆ ಮಾತಾಡೋಕ್ಕೆ. ಅವ್ರ ಮನೆ ಜೀತದಾಳಲ್ಲ ನಾನು, ಯಾರು ನಿಮ್ಮ ಮೇಡಮ್ ಸೌಮ್ಯ ರೆಡ್ಡಿ ಅವರ ಮನೆ ಜೀತದಾಳಲ್ಲ ಮೆಂಟಲ್ ಕೇಸ್ ಅನ್ಸ್ಕೊಳ್ಳೋಕ್ಕೆ. ನಾನು ಅವ್ರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆನೂ ಹಾಕ್ತೀನಿ, ಇನ್ನೂ ಬೇರೆ ಕಾನೂನುಗಳಿದ್ದಾವೆ, ಆ ಕಾನೂನು ಕ್ರಮ ತಗೊಂಡ್ಮೇಲೆ ಅವ್ರ ಜೊತೆ ಮಾತಾಡ್ತೀನಿ ನಾನು.